ಇಂದು ಗಂಗಾವತಿ ಬಿಜೆಪಿ ಕಾರ್ಯಾಲಯಕ್ಕೆ ಮಾನ್ಯ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣ ಸ್ವಾಮಿಯವರು ಆಗಮಿಸಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿಯವರು ಹಾಗೂ ಮಾಜಿ ಸಂಸದರಾದ ಶಿವರಾಮೇಗೌಡರು ಹಾಗೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಪದಾಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯ ಸದಸ್ಯರಾದ ರಾಜು ನಾಯಕ, ಬಿಜೆಪಿ ನಗರ ಮಂಡಲ ಅಧ್ಯಕ್ಷರಾದ ಕಾಶಿನಾಥ್ ಚಿತ್ರಗಾರ, ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಚೆನ್ನಪ್ಪ ಮಳಗಿ ವಕೀಲರು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಡಾಕ್ಟರ್ ಬಸವರಾಜ್ ಕೆ, ರಾಜ್ಯ ಎಸ್ಟಿ ಮೋರ್ಚಾ ಸದಸ್ಯರಾದ ವೀರಭದ್ರಪ್ಪ ನಾಯಕ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವು ಅರಿಕೇರಿ, ಜಿಲ್ಲಾ ಖಜಾಂಚಿ ನರಸಿಂಹರಾವ್ ಕುಲಕರ್ಣಿ, ನಗರಸಭೆಯ ಎಲ್ಲ ಸದಸ್ಯರು, ಪ್ರಮುಖರಾದ ಚಂದ್ರಶೇಖರ್ ಹಕ್ಕಿ, ಅಂಬಣ್ಣ ಕೆ ಮತ್ತು ಅರ್ಜುನ್ ರಾಯ್ಕರ್, ಶಿವಪ್ಪ ಮಾದಿಗ, ಶ್ರೀಮತಿ ರೇಖಾ ರಾಯಬಾಗಿ, ಶ್ರೀಮತಿ ಶೋಭಾ ರಾಯ್ಕರ್, ಸಂಗಯ್ಯ ಸಂಶಿಮಠ, ಶ್ರೀನಿವಾಸ್ ಧೂಳ ಹಾಗೂ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.